ತುಂಬ ಜನ ಡಯಟ್ ಶುರು ಮಾಡಿದಾಗ cravings ಜಾಸ್ತಿ ಆಗುತ್ತೆ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡೋಣ. ಬೆಳಿಗ್ಗೆ ಹಿಂಗೆ ರೆಡಿ ಮಾಡಿ ಕಳಿಸಿದ್ರೆ ಬರೋ ಅಷ್ಟರಲ್ಲಿ ಸ್ಕೂಲಿಂದ ಈ ಥರ ಆಗಿರ್ತಾಳೆ. Hi, good morning, welcome back to Divi Parashiv Dairies. So morning ಎದ್ದು ಲೆಮನ್ ವಾಟರ್ ತೊಗೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಎದ್ದಿದ್ದೆ 6:30 ಅಲ್ಲ 6 ಆಗಿತ್ತು. ಆಲ್ರೆಡಿ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಆಗಿದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿ ಬಾಂಧನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದೇ ಬಾಕಿ. ಅದಾದಮೇಲೆ ಪೂಜೆ ಮುಗಿಸಿ ನನ್ನ ಕೆಲಸ ಕೂತ್ಕೊಬೇಕು. ಸೊ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಇವತ್ತು. ಬಾಂಧಮ್ಮ ಆಲ್ರೆಡಿ ಎದ್ದಿದ್ದಾಳೆ, ಎದ್ದು ಹೆಂಗೆ ಕೂತಿದ್ದಾಳೆ ನೋಡಿ ಬನ್ನಿ. ಗುಮ್ಮ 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 ಬಂದು ಕೂತ್ಬಿಟ್ಟೈತೆ ನಮ್ಮ ಮನೇಲಿ ಆಲ್ರೆಡಿ.
ಎಷ್ಟು ಚೆನ್ನಾಗಿ ಬಾಚಿದ.
ಹೌದಾ?
ಜೋರಾಗೆ ಈ ತರ ಈ ತರ ಈ ತರ ಬಾಚ್ತಾರೆ.
ಹೌದಾ?
ಕೂದಲು ಹೋಗುತ್ತೆ, ಇಲ್ಲೆಲ್ಲ ಹೋಗ್ಬಿಡುತ್ತೆ. ಅಲ್ವಾ?
ಎಲ್ಲಿಗಂದ?
ಅಪ್ಪ is bad.
ಏ ನೋ, ಅಪ್ಪ is good.
No, this only that is bad.
ಬಂಗಾರಿ. ನಡಿ.
ಎಷ್ಟು ಚೆನ್ನಾಗಿ ಬಾಚಿದ.
ಹೌದಾ?
ಜೋರಾಗೆ ಈ ತರ ಈ ತರ ಈ ತರ ಬಾಚ್ತಾರೆ.
ಹೌದಾ?
ಕೂದಲು ಹೋಗುತ್ತೆ, ಇಲ್ಲೆಲ್ಲ ಹೋಗ್ಬಿಡುತ್ತೆ. ಅಲ್ವಾ?
ಎಲ್ಲಿಗಂದ?
ಅಪ್ಪ is bad.
ಏ ನೋ, ಅಪ್ಪ is good.
No, this only that is bad.
ಬಂಗಾರಿ. ನಡಿ. ಬಾಂಧಮಗೆ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಇಡ್ಲಿ ಮಾಡಿದ್ದೆ, ಜೊತೆಗೆ ಸಾಂಬಾರು, ಹಾಗೆ ತುಪ್ಪ. ಅವಳು ತುಪ್ಪ ಇಲ್ಲ ಅಂದರೆ ಇಡ್ಲಿ ಎಲ್ಲ ಒಳಗಡೆ ಹೋಗೋದೇ ಇಲ್ಲ. ಇಂಟ್ರೆಸ್ಟು ಇಡ್ಲಿ ಮೇಲಿಲ್ಲ ಸದ್ಯಕ್ಕೆ, TV ಮೇಲಿದೆ. TV ನೋಡ್ತಾ ನೋಡ್ತಾ ಅವಳನ್ನೇ ಮರ್ತೋಗ್ಬಿಡ್ತಾಳೆ. ಸೊ ಅವಳನ್ನ ಸ್ಕೂಲಿಂದ ಬಿಟ್ಟು ಬಂದು ನಂದು ಬ್ರೇಕ್ಫಾಸ್ಟ್ ಆಯಿತು. ಆ ನಂತರ ಸ್ನಾನ ಮಾಡಿ ಪೂಜೆ ಆಯಿತು. So fruits time. ತುಂಬ ಜನ ಡಯಟ್ ಶುರು ಮಾಡಿದಾಗ cravings ಜಾಸ್ತಿ ಆಗುತ್ತೆ. ಯಾಕಂದರೆ ಬಿಫೋರ್ ನಿಮ್ಮ ಬಾಡಿಗೆ ಸಿಕ್ಕಾಪಟ್ಟೆ ತಿಂತಾಯಿದ್ರಿ. ಡಯಟ್ ಅಂದಾಗ ಕಂಟ್ರೋಲ್ ಬರ್ತಿರೋ ಫುಡ್ಡು, ಆವಾಗ cravings ತುಂಬ ಆಗುತ್ತೆ. ಅವಾಗ ಒಂದು ಬೌಲ್ ಫ್ರೂಟ್ಸ್ ತೊಗೊಳ್ಳೋದು, ಆರ್ ಎಲ್ಸ್ ಫ್ರೂಟ್ಸ್ ತೊಗೊಂಡು ನಿಮಗೆ cravings ಆಯಿತು ಅಂದಾಗ ಏನು ಮಾಡಿ ಅಂದರೆ ಒಂದು 4 ಕಾಳು ಮೆಣಸು ಹಾಕ್ಕೊಂಬಿಡಿ ಬಾಯಿಗೆ, ಅಥವಾ ಮೆಂತೆ, ಇವೆರಡೂ ಹಾಕ್ಕೊಂಡಾಗ ಒಂದು ಕಹಿ ಆಗುತ್ತೆ, ಒಂದು ಖಾರ ಆಗುತ್ತಿಲ್ಲ ಅಂದರೆ. ಸೊ ಚೆನ್ನಾಗಿ ನೀರು ಕುಡಿದ್ಬಿಡ್ತೀವಿ. ಆಗ cravings ಆದಾಗ ತಿಂದರೂ ಕೂಡ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಈಗ ನಾನು ಒಂದು ನಿಪ್ಪಟ್ಟು ತಿನ್ನೋ ಪ್ಲೇಸಿಗೆ ಅರ್ಧ ನಿಪ್ಪಟ್ಟು, ಲೈಕ್ ಈ ಥರ cravings ಕಂಟ್ರೋಲ್ ಮಾಡ್ಕೊಬೋದು.
ನಾನು ಯೂಸ್ ಮಾಡೋ ಟ್ರಿಕ್ ಇದು, ನಿಮಗೂ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಬೆಳಗ್ಗೆ ಹೆಂಗೆ ಹೋದ್ಲು, ಇವಾಗ ಹೆಂಗಿದ್ದಾಳೆ. ಅವಳಿಗೆ ಜೋಶ್ ಇರುತ್ತೆ ಸ್ವಲ್ಪ ಹೊತ್ತಿಗಷ್ಟೇ, ಅದು ಹಾಕಿಸ್ಕೊಬೇಕು ಮಾಡಬೇಕು ಅಂತ. ಬಟ್ ಆಮೇಲೆ ಇರಿಟೇಷನ್ ಆಗುತ್ತೆ. ಸ್ಕೂಲಲ್ಲಿ ಹೋಗಿದ್ದಾಳೆ, ಬಿಚ್ಕೊಬಿಟ್ಟಿದ್ದೆ. ಸೊ ಅಲ್ಲಿರೋ ಆಂಟಿ ಹಾಕ್ಕೊಟ್ಟಿದ್ದಾರೆ ಮತ್ತೆ ಅದೇ ಥರ. ಊಟಕ್ಕೆ ಸೋಯಾ ಚಂಕ್ಸ್ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ನಿಮಗೂ ರೆಸಿಪಿ ಬೇಕು ಅಂದರೆ ಆಲ್ರೆಡಿ ನಾನು ಚಾನಲಲ್ಲಿ ಹಾಕಿದ್ದೀನಿ ಸೋಯಾ ಚಂಕ್ಸ್ ರೊಟ್ಟಿ. ಸೊ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇರೋ ಕೆಲಸದ ಜೊತೆ ಇವಾಗ ಗ್ಯಾಸ್ ಸ್ಟವ್ ಕೂಡ ಮತ್ತೆ ಕ್ಲೀನ್ ಮಾಡಬೇಕು. ನಾನು ಅಲ್ಲಿದೆಯಲ್ಲ, ಅಲ್ಲಿಟ್ಟು ಬಂದಿದ್ದೆ ಇಡ್ಲಿ ಮತ್ತು ಹಾಲನ್ನ ಇದು ಮಾಡಿ. ಅವನು ಅಲ್ಲಿಂದ ಇಲ್ಲಿ ತನಕ ಕೋಪ ಮಾಡ್ಕೊಂಡು ತಳ್ಕೊಂಬಂದಿದ್ದಾನೆ, ತಿನ್ನಲ್ಲ ಅಂತ. ಬೇಡ ಅವನಿಗೆ. ಬೆಳಿಗ್ಗೆನೂ ಹಾಲು ಅನ್ನ ಹಾಕಿದ್ದಾರೆ ಆಂಟಿ, ತಿಂದಿಲ್ಲ. ಇವಾಗ ಇಡ್ಲಿ ಮತ್ತು ಹಾಲು ಹಾಕಿದ್ದೀನಿ. ಅವರಿಗೆ ಸಾಹೇಬರಿಗೆ ಚಿಚ್ಚಿನೇ ಬೇಕು ಮತ್ತು ಮೊಟ್ಟೆನೇ ಬೇಕು. ಹೊಟ್ಟೆ ಅಷ್ಟಿದೆ, ಏನು ಮಾಡೋಕ್ಕಾಗಲ್ಲ, ಇವಾಗ ತಿಂತಾ ಇದ್ದಾನೆ. ತಿನ್ನು ತಿನ್ನು ತಿನ್ನು, ಇದೆ ಇವತ್ತು. ಅಮ್ಮ ಇಲ್ಲ, ಅಮ್ಮ ಹೊರಗಡೆ ಹೋಗಿದ್ದಾರೆ. ಸರಿ ಕಲ್ತಿದ್ಯಾ ಕಣೋ ಬುದ್ಧಿನ ನೀನು. ಹಾಲು ಮಾತ್ರ ಎಲ್ಲ ತಿನ್ಕೊಬಿಟ್ಟ, ಕುಡ್ಕೊಂಬಿಟ್ಟ. ಯಾರು ತಿಂತಾರೆ ಇಡ್ಲಿನ, ತಿನ್ನಲ್ಲ ಅಂತ. ಹೆಂಗೆ ಹಿಂಗೆ ಕಲಿಸಿದ್ದಾನೆ. ನನ್ನ ಮಗಳು ಕೂಡ ಹಿಂಗೆ ಮಾಡಲ್ಲ. ಹೆವೀ ಕೊಬ್ಬಿದೆ ಅವನಿಗೆ. ತಿನ್ನು ಅಂತ ಪಾಪ ತಂದು ಕೊಟ್ಟರೆ ಆಂಟಿ ಫೋನ್ ಮಾಡಿ ಹೇಳಿದ್ರು, ಏನಾದರೂ ಹಾಕಿ ಇಡ್ಲಿ ಇತ್ತಾ, ಇಡ್ಲಿ ಮತ್ತು ಹಾಲು ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ತಂದು ಹಾಕಿದ್ರೆ ಬರೀ ಅಲ್ಲಿಂದ ಹೆಂಗೆ ತೊಳ್ಕೊಂಬಂದ ಗೊತ್ತಾ. ನೋಡಿ ಏನು ಡವ್ ಮಾಡ್ತಾಯಿದ್ದಾನೆ. ಹಾಲು ಮತ್ತು ಇಡ್ಲಿ ತಿನ್ನೋಕ್ಕೆ ಕಷ್ಟ ಅವನಿಗೆ. ಅದೇ ಅದ್ರ ಪ್ಲೇಸಲ್ಲಿ ಮೊಟ್ಟೆ ಇದ್ದಿದ್ರೆ ಅಥವಾ ಚಿಚ್ಚಿ ಇದ್ದಿದ್ರೆ ಎಷ್ಟು ಚೆನ್ನಾಗಿ ತಿನ್ಕೊಂಡಿರೋನು ಗೊತ್ತಾ. ಲೆವಿ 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 ತಗೊಂಡೋಗ್ಲ ನಾನು ಇಡ್ಲಿ ತಗೊಂಡು ಹೋಗ್ತೀನಿ ನಾನು, ತಿನ್ಕೊ ಮತ್ತೆ. ಬೇಡ ನನಗೆ ಟುಟು. ಏನು ಏನು ಬೇಡವಾ? ತಿಂದಿದೀಯಾ ಒಂಚೂರು ಬಿಡು, ಪರವಾಗಿಲ್ಲ, ಹೊಟ್ಟೆ ಮೆತ್ತಗಿರುತ್ತೆ. ಅಶ್ವಾದ್ರೆ ತಿಂತೀಯ, ಅಶ್ವಾದ್ರೇನೇ ತಿಂತೀಯ. ಹ್ಞೂ ಅಷ್ಟೇ, ಮಂಕೋ ಬಾಯ್. ಯೂನಿಫಾರ್ಮೇ ಬಿಚ್ಚಾಕಿಲ್ಲ ನನ್ನ ಮಗಳು, ಹಾಗೆ ಮಲಗಿದ್ದಾಳೆ. ಬಾಂದುಮಾ, ಏ ಬಾಂದುಮಾ, ಡ್ಯಾನ್ಸ್ ಕ್ಲಾಸಿಗೆ ಲೇಟ್ ಆಯಿತು ಮಮ್ಮ. ಎದ್ದು ಮಮ್ಮ, ಲಾಲ ರೆಡಿ ಇದೆ, ಎದ್ದು ಮಮ್ಮ. ಯಾವ ಲೋಕದಲ್ಲಿದ್ದೀರಾ? ಹಾಸನಲ್ಲಿದ್ದೀರಾ, ಚಿಂಚೋಳಿಯಲ್ಲಿದ್ದೀರಾ, ಎಲ್ಲಿದ್ದೀರಾ ಗೊತ್ತಾಗ್ತಾ ಇಲ್ವಾ ಎಲ್ಲಿದ್ದೀರಾ ಅಂತ? ಆಂಧ್ರದಲ್ಲಿದ್ದೀರಾ ನೀವು? ನೆನಪಾಯ್ತಾ ಆಂದಲೆ? ಆಂದಲೆಗೆ ಬಂದ್ಬಿಟ್ಟಿದೀಯ ಮಮ್ಮ ನೀನು ಮಂಗಿದ್ದಾಗಲೇ. ಅಯ್ಯೋ, ಎಷ್ಟು ನಿಮಿಷ ಬೇಕು?
ಹಾಂ, ಎಷ್ಟು ನಿಮಿಷ ಬೇಕು ಮಮ್ಮ? ಓ ಸೋಗಯ್ಯ ಹಾಗೆ ಕಂದಮ್ಮ. ಬಾಂಧಮ್ಮನ ಡ್ಯಾನ್ಸ್ ಕ್ಲಾಸ್ ಬಿಟ್ಟು ಬಂದಾಯಿತು, ಬಟ್ಟೆ ಒಣಗಾಕಾಯಿತು, ಬಟ್ಟೆ ಒಣಗಾಕಿರೋ ಒಣಗಾಕಿದ ಬಟ್ಟೆನೂ ತಂದಾಯಿತು. ಏನೇನೋ ಮಾತಾಡ್ತಾ ಇದ್ದೀನಿ, ಲಿಟ್ರಲಿ ಕಾಫಿ ಕುಡ್ದಿಲ್ಲ, ಅದಕ್ಕೆ ಸೈಕ್ ಆಗ್ತಾಯಿದೆ. ಸೊ ಇವಾಗ ಕಾಫಿ ಮಾಡ್ಕೊಳ್ಳೋಣ. ಒಳಗೆ ಹಾಲು ಕೊಟ್ಟು ಕಳಿಸ್ದೆ. I waited some ಏನೋ ಆರ್ಡರ್ ಮಾಡಿದ್ದೆ, ಅದು ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿದೆ ಕಾಫಿ ಮಾಡ್ಕೊಳ್ಳೋಣ ಅಂತ, ಬಟ್ ಅದು ಬರಲಿಲ್ಲ. ಈಗ ನಾರ್ಮಲ್ ಫಿಲ್ಟರ್ ಕಾಫಿ ಮಾಡ್ಕೊಳ್ಳೋಣ. ಸೊ ಫಿಲ್ಟರ್ ಕೂಡ ರೆಡಿ ಇದೆ, ಹಾಲು ರೆಡಿ ಮಾಡ್ಕೊಳ್ಳೋಣ. ಹಾಲು ಕೂಡ ಇದೆ ಇಲ್ಲೇ. ಸೊ ಇವಾಗ ಕಾಫಿ ಮಾಡ್ಕೊಳ್ಳೋಣ. ಸೊ ಕಾಫಿ ಒಂದು ಇಲ್ಲ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ. ಜೊತೆಗೆ ಪೀನಟ್ಸ್ನು ಬಿಸಿ ಮಾಡೋಕ್ಕಾಗಬೇಕು, ಲೈಕ್ ಉರಿಯೋಕ್ಕೆ. ನಾನಂತೂ ಇಲ್ಲಿ ಉರಿಯಲ್ಲ, ಅದೇ ಬದಲು ನಿಮಗೆ ಗೊತ್ತು ಏರ್ ಫ್ರೈಗೆ ಹಾಕ್ಬಿಡ್ತೀನಿ ಅಂತ. ಏರ್ ಫ್ರೈಯರ್ ಏನಕ್ಕೆ ತೊಗೊಂಡೆ ಅಂದರೆ ಮೇ ಬಿ ಕಡಲೆ ಬೀಜ ಉರಿಯೋಕ್ಕೆ ತೊಗೊಂಡಿದ್ದೀನಿ ಅನಿಸುತ್ತೆ. ಏನು ಮಾಡ್ತಾಯಿಲ್ಲ ಅದರಲ್ಲಿ ನಾನು. ಅಯ್ಯೋ, ಯಾರು ಸ್ವೀಟ್ಸ್ ಮಾಡ್ತಾರೆ, ಇಲ್ಲ ಅಂದರೆ ಯಾರು ಆಯಿಲ್ ಫುಡ್ ಎಲ್ಲ ಮಾಡ್ಕೊತಾರೆ, ಬಟ್ ಇದರಲ್ಲೇ ಮಾಡ್ಕೊಂಡು ಮಾಡಿಕೊಂಡು ಮರ್ತೇ ಹೋಗ್ಬಿಟ್ಟಿದ್ದೀನಿ ನಮ್ಮನೇಲಿ ಏರ್ ಫ್ರೈಯರ್ ಇದೆ ಅಂತ. ಕಡಲೆ ಬೀಜ ಹುರ್ಕೊಬೇಕು ಅಂದಾಗ ಮಾತ್ರ ನೆನಪಾಗುತ್ತೆ. ಸೊ ಬಾಂದಿಗೆ ಕೇಕೆಲ್ಲ ಮಾಡ್ತಾಯಿದ್ದೆ. ಈಗ ಅವಳು ಸ್ವಲ್ಪ ಕಫ ಜಾಸ್ತಿ ಆಗಿರೋದ್ರಿಂದ ಕೇಕು ಬಿಟ್ಬಿಟ್ಟಿದ್ದೀನಿ. ಸೊ ಶುರು ಮಾಡಬೇಕು ನಾವು ಹೆಲ್ತಿಯಾಗಿ ಏನೇನು ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನ ನಿಮ್ಗಳಿಗೆ ತೋರಿಸ್ಕೊಡೋಕ್ಕೆ. So coffee coffee filter coffee ಯಾರಿಗೆ ಬೇಕು ಬನ್ನಿ ನಮ್ಮ ಮನೆಗೆ. ಈಗ ಕಡಲೆ ಬೀಜ ಹುರ್ಕೊಬೇಕು, ಹುರಿಯೋಕೆ ಹಾಕ್ಬಿಡ್ತೀನಿ ರೀ. ಏನು ಗೊತ್ತಾ, 5 to 6:30 free ಇರ್ತೀನಿ. ಈ ಟೈಮಲ್ಲಿ ಯಾಕೆ ನಾನು ಶಟಲ್ ಸೇರ್ಕೋಬಾರ್ದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೆ ಪಾರ್ಟ್ನರ್ ಬೇಕು. ಇನ್ನು ನವೀನಂತೂ ಬರೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಅಲ್ಲಿ ಎರಡು ಕಡೆಯೂ ಇರ್ತಾರೆ. ಹಾಗಾಗಿ ನನ್ನೊಂದು ಫ್ರೆಂಡ್ ಇದೆ, ಅವಳನ್ನ ಕೇಳಿದ್ರೆ ಹ್ಞೂ ಹೋಗೋಣ ವಿಚಾರಿಸ್ತೀನಿ, ಹ್ಞೂ ಹೋಗೋಣ ವಿಚಾರಿಸ್ತೀನಿ. ಇಂಥ ಸೋಂಬೇರಿ ಅಂದರೆ ಬರೋಕ್ಕೆ ಅಳ್ತಾಳೆ, ಬೇರೆ ಯಾರೂ ಅಲ್ಲ. ಸುಚಿ, ನೀನು ನೋಡ್ತಾ ಇದೀಯ ಅಂತ ಗೊತ್ತು ನಿನಗೆ, ನಾನು ಹೇಳ್ತಾ ಇರೋದು ಸುಚಿ. ಹೂವಿನ ನೋಡ್ಕೊಳ್ಳೋದ್ರಲ್ಲೇ ನಂಗೆ ಟೈಮ್ ಆಗೋಗುತ್ತೆ, ನಿನಗೆ ಬರೋಕ್ಕಂತೂ ಕಷ್ಟ. ಏನು ಮಾಡೋದು, ನಾನು ನೀನು ಬಂದಿಲ್ಲ ಅಂದರೆ ನಾನು ಹೋಗೋಕ್ಕಾಗಲ್ಲ. ಹಾಗಾಗಿ ಪ್ಲೀಸ್ ಟೈಮ್ ಮಾಡ್ಕೊ, ಟೈಮ್ ಮಾಡಿಕೊಂಡು ಬಾ ನನ್ನ ಜೊತೆ. ಇಲ್ಲಿ ಇದ್ರಲ್ಲಾರು ಕೇಳ್ಕೊತಾ ಇದ್ದೀನಿ, ಕಾಲಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಸಾಕಾಗಿದೆ ನಿನಗೆ, ಬಾ ಬಾ ಅಂತ. ಸೊ ವೀಡಿಯೋದಲ್ಲಿ ಲಾಗಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಖುಷಿ ನೋಡಿ ನಿಂಗೆ ಬೈದಾರು ಬೈತಾಳೆ, ಹೋಗು ಅಕ್ಕ ಅಷ್ಟು ಕರೀತಾರಲ್ಲ ಅಂತ. ಸೊ ಆದಷ್ಟು ಬೇಗ ನಾನು ಜಾಯ್ನ್ ಆಗಬೇಕು. ಸೊ ಫಿಲ್ಟರ್ ಕಾಫಿ ರೆಡಿ ಆಗ್ತಾಯಿದೆ, ಕಡಲೆ ಬೀಜ ಹಾಕಿ ಬಂದಿದ್ದೀನಿ. ಬೋರ್ ಆಗ್ತಾಯಿದೆ ಬಂದು ಇಲ್ಲ ಅಂದರೆ ಒಬ್ಬಳೇ ನಾನು ಅವಳು ಇಬ್ಬರೇ ಅಲ್ಲ. ಅವಳು ಹೋಗ್ಬಿಟ್ರೆ ಈಗ ವ್ಲಾಗೆಲ್ಲ ಅಪ್ಲೋಡ್ ಮಾಡಾಯಿತು, ವಿಡಿಯೋ ಮಾಡಬೇಕು ಇನ್ಸ್ಟಾಗೆ, ಅದೊಂದು ಮಾಡಿಬಿಟ್ರೆ ಟುಡೇ ಫ್ರೀ. ಆ್ಯಂಡ್ ಒಂದು ಕಾಲ್ ಇದೆ, ಕ್ಲೈಂಟ್ ಕಾಲ್, ಅವ್ರಿನ್ನೂ ಕಾಲೇ ಮಾಡಿಲ್ಲ. ಹಾಗಾಗಿ ಇವತ್ತು I am free.
ಸೊ ಇವತ್ತು ತಿಂಡಿ ಏನು ಗೊತ್ತಾ? ರಾತ್ರಿಗೆ ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಅದೇ ಇಡ್ಲಿ ಹಿಟ್ಟಿದೆ, ಅದನ್ನು ಇವಾಗ ದೋಸೆ ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆದೇ ಸಾಂಬಾರಿದೆ, ಅದೇ ಇವತ್ತು ಫುಲ್. ನನ್ನ ಮಗಳಿಗೂ ದೋಸೆ ಇಷ್ಟ, ಸೊ ಪ್ರಾಬ್ಲಮೇ ಇಲ್ಲ. ಒಂದು ನವೀನ್ ಇಲ್ಲ, ಇಬ್ಬರು ಎಂಜಾಯ್ ಮಾಡಿಕೊಂಡು ತಿನ್ನೋದಷ್ಟೇ ಬಾಕಿ. ಮೇಡಮ್ ಅವ್ರನ್ನ ಕರ್ಕೊಬಂದು ಅವರು ರಾತ್ರಿ ಬಂದ ತಕ್ಷಣ ನಿಂದನೇ ಹಾಕೊಂಬರ್ತಾ ಇರ್ತಾಳೆ ಗೇರು, ನನಗೆ ಐಸ್ ಕ್ರೀಮ್ ಕೊಡ್ತೀರಾ, ಐಸ್ ಕ್ರೀಮ್ ಕೊಡ್ತೀರಾ ಅಂತ. ಐಸ್ ಕ್ರೀಮ್ ಕೊಟ್ಟರೆ ಅಲ್ಲ, ರಾತ್ರಿ ಎಲ್ಲ ನಿದ್ದೆ ಬರೋಂಗಿಲ್ಲ, ಹಂಗೆ ಕೆಮ್ತಾಳೆ, ರಾತ್ರಿ ಎಲ್ಲ ಕೆಮ್ತಾಳೆ. ಸೊ ನಾನಂತೂ no ice cream, ice cream ಅಂತಂದರೆ ನೀನು ಹೋಗಿ ನಾಯಿ ಪಕ್ಕ ಮಲ್ಕೊ ಅಂತ ಹೇಳ್ತೀನಿ. ಯಾಕೆ ಹೇಳಿ? ಆ ವಾಮಿಟ್ ಆಗುತ್ತೆ, ಆ ಕೆಮ್ಮಿಗೆ ನಂಗೆ ನಿದ್ದೆ ಬರಲ್ಲ, ಡೀಪ್ ಸ್ಲೀಪೆಲ್ಲ ಡಿಸ್ಟರ್ಬ್ ಆಗೋಗ್ಬಿಡುತ್ತೆ. ಅದಕ್ಕೆ ಸೊ ಟೈಮ್ ಟು ಕಾಫಿ. ಹಿಂಗೆ ಹೋಟೆಲಲ್ಲಿ ಹೀಗೆಲ್ಲ ಮಾಡ್ತಾರಲ್ಲ, ಹಂಗೆಲ್ಲ ನಂಗೆ ಮಾಡೋಕ್ಕೆ ಬರಲ್ಲ. ಹಾಗೆಲ್ಲ ಮಾಡೋಕ್ಕೋದ್ರೆ ನಾನು ಕಾಫಿ ಚೆಲ್ಬಿಡ್ತೀನಿ, ಕ್ಲೀನ್ ಮಾಡಬೇಕು ನಾನೇ. ಹಂಗೆ ಮಾಡಿದೆ. So coffee is ready. ಕಡಲೆ ಬೀಜ ಬರಬೇಕು, ಬಟ್ ಬಿಸಿ ಬಿಸಿ ಕಾಫಿ ಯಾರು ಮಿಸ್ ಮಾಡ್ಕೊತಾರಲ್ವ? ಅದನ್ನ ಸೌಂಡ್ ಮಾಡ್ಕೊಬೇಕು, ಸೌಂಡ್ ಮಾಡಿಕೊಂಡ್ರೆ ನಂಗೆ ಆಗಿರುತ್ತೆ ಅಂತ. ಅಷ್ಟರಲ್ಲೇ ಅರ್ಧ ಕಾಫಿ ಖಾಲಿ ಆಗಿರುತ್ತೆ. I mean home ಸ್ಟೈಲಿ ಗೆಸ್ಟ್ ಬರ್ತಾರಲ್ಲ, ಅವರೆಲ್ಲ ಕಾಫಿಗೆ ಫಿದಾ. ನಾನು ಮಾಡೋ ಕಾಫಿಗೆ ಅದು ಸಖತ್ತಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗೋದ್ರೊಳಗಡೆ ಒಂದು 3 to 4 times ತೊಗೊಳ್ತಿದ್ರು. ಇವಾಗ ನಾನೇ ಹೋಮ್ ಸ್ಟೇಗೆ ಹೋಗ್ತಾ ಇಲ್ಲ, ಸೊ ನೋ ಟೆನ್ಷನ್. ಆ್ಯಕ್ಚುಲಿ ನಾನು ನಿಮ್ಗೆ ತೋರಿಸಿಲ್ಲ ಅಲ್ಲ, ಏನೋ ತರಿಸ್ದೆ ಅಂತಂದು ಇದೆ. 360 ವಿ ಕೂಲರ್ ಕಂಪ್ನಿದು. ಸೊ ಇದು ನಾನು ಯಾವ ಕಡೆ ತಿರುಗುತ್ತೆ ತಿರುಗುತ್ತೆ ನೋಡ್ಕೊಳ್ಳಿ. ಅಯ್ಯೋ, ನಾನು ಹಿಡ್ಕೊಂಬಿಟ್ಟಿದ್ದೀನಲ್ಲ ಹಿಂಗೆ ನೋಡ್ಕೊಳ್ಳಿ. ಕತ್ತು ಇದರಲ್ಲೇ ಗೊತ್ತಾಗ್ತಾಯಿದೆ. ಹಿಂಗೆ ಹೋದ್ರೆ ಹಿಂಗೆ ಬರುತ್ತೆ, ಹಿಂಗೆ ಬಂದರೆ ಹೀಗೆ ಬರುತ್ತೆ. 360 ರೊಟೇಷನ್. ಅದು ಮುಂದಕ್ಕೆ ಟ್ರೈಪೋಡ್ದು ಏನಾದರೂ ನೇಮೇ ಮರ್ತೋಗ್ಬಿಟ್ಟೈತೆ ನನಗೆ. ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ನಾನು. ಹೋಗ್ಲಿ ಸಾಕು. ವ್ಲಾಗ್ ಮಾಡಬೇಕಾದ್ರೆ ನವೀನೆಲ್ಲ ವೀಡಿಯೋ ಹಿಡ್ಕೊಳ್ಳಲ್ಲ ಗುರು, ಫೋನ್ ಇಟ್ಕೊಳ್ಳಲ್ಲ, ಯಾವನ್ ಇಟ್ಕೊಳ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಈಗ ತೊಗೊಂಡ್ಬಿಟ್ಟಿದ್ದೀನಿ. ಈಗ ಸ್ಟ್ರಿಕ್ಟಾಗಿ ವೀಡಿಯೋಸ್ ಮಾಡಬೇಕು ಅಂತ ತಗೊಂಡಿರೋದು ನಾನು.
ನನಗೆ ಇದು ನೋಡಿದ್ರೇ ಖುಷಿ ಆಗುತ್ತೆ, ಇದೆಲ್ಲ ಖಾಲಿ ಮಾಡಬೇಕಲ್ಲ ಅಂತ. ಏನು ಗೊತ್ತಾ, ನಿಮಗೆ ತೋರಿಸ್ತೀನಿ. ಇದೆ ಫ್ರೂಟ್ಸು, ವೆಜಿಟೇಬಲ್ಸು, ಇದು ನೋಡಿದ್ರೇ ಖುಷಿಯಾಗುತ್ತೆ. ಇದೆಲ್ಲ ತಿಂದು ಖಾಲಿ ಮಾಡಬೇಕು. ನನಗೆ ಜಂಕ್ ಫುಡ್ ನೋಡಿದ್ರೆ ಖುಷಿ ಆಗಲ್ಲ, ಹೆಲ್ದಿ ಫುಡ್ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಬೇಗ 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 ಖಾಲಿ ಮಾಡಬೇಕು, ಬೇಗ ಬೇಗ ಸ್ಟಾಕ್ ಮತ್ತೆ ತಂದು ಇಟ್ಕೊಬೇಕು ಅಂತ. ಸೊ ಆ್ಯಪಲ್ ಎಣ್ಣೆ ತೊಗೊಬಂದೆ ಸ್ಟಾಕ್. ಚಿಯರ್ಸ್. ಸೊ ಇವಾಗ ಕಡಲೆ ಬೀಜ ಆಗಿದೆ, ಇನ್ನೂ ಸೌಂಡ್ ಆಗಿಲ್ಲ, ಬಟ್ ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಹೋಗಿ ಎಷ್ಟು ಬಂದಿದೆ ಅಷ್ಟೇ ತಂದು ತಿನ್ಬೇಡಣ. ದಿನ ಲೇಟಾಗಿ ಬರಬೇಡಿ, ಬೇಗ ಬನ್ನಿ ಅಂತ ಹೇಳ್ತಾರೆ. ನನಗೆ 10 ಮಿನಿಟ್ಸ್ ಬೇಕು ಅಂತ ಲೇಟಾಗಿ ಹೋಗ್ತೀನಿ, ಅಲ್ಲಿ ಮಕ್ಕಳ ಜೊತೆ ಬೆರೀಲಿ ಅಂತ. ಅವಳು ದಿನ ಲೇಟಾಗಿ ಬರಬೇಡಿ ಅಮ್ಮ ಪ್ಲೀಸ್ ಅಂತ ಕೇಳ್ಕೊತೈತೆ. ಸೊ ಇವಾಗ ನಾನು ಬಂದು ಇಬ್ಬರಲ್ಲ, ಸೊ ಸಿಂಪಲಾಗಿ ದೋಸೆ ಮಾಡ್ಕೊಳ್ಳೋಣ ಅಂತ ದೋಸೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆದೆ ಇಡ್ಲಿ ಹಿಟ್ಟನ್ನ ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಸಿಂಪಲ್, ಎಲ್ಲರ ಮನೇಲೂ ಇದೇ ಮಾಡ್ಕೊಳ್ಳೋದು, ನಾನು ಸೇಮ್. ಆದರೆ ದೋಸೆ ಹೆಂಚನ್ನ ಬಿಟ್ಟು ಬರ್ತಾನೇ ಇಲ್ಲ, ಫುಲ್ ಹೋಗ್ಬಿಟ್ಟೈತೆ. ಆಮೇಲೆ ಏನು ಮಾಡಿದೆ ಅಂದರೆ ಬೇರೆ ಹೆಂಚಲ್ಲಿ ದೋಸೆ ಮಾಡು ತಿಂದು ಮಲ್ಕೊಂಡ್ವಿ.